प्रिय देशवासियों, नमस्कार।
ಆಪರೇಷನ್ ಸಿಂಧೂರ್ನ ಆಕ್ಟಿವೇಟ್ ಮಾಡಿದ ನಂತರ ಮೋದಿ ಅವರು ಮೇ 12, 2025ರಂದು ಎಲ್ಲರನ್ನೂ ಉದ್ದೇಶಿಸಿ ಮಾತನಾಡಿದರು. ಇದಕ್ಕೆ ಮುಂಚೆ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಮೋದಿ ಅವರು ಏಪ್ರಿಲ್ 24ರಂದು ಬಿಹಾರಲ್ಲಿ ನಮ್ಮ ದೇಶವನ್ನು ಕುರಿತು ಹಿಂದಿಯಲ್ಲಿ ಮಾತನಾಡ್ತಾ, ಉಗ್ರರಿಗೆ ನಾವು ಕೊಡೋ ಶಿಕ್ಷೆ ಅವರು ಯಾವತ್ತೂ ಯೋಚನೆ ಮಾಡದೇ ಇರುವಷ್ಟು ಕಠಿಣವಾಗಿ ಇರುತ್ತೆ ಅಂತ ಹೇಳಿದ್ರು. ಅಲ್ಲಿಂದ ಇಡೀ ವಿಶ್ವಕ್ಕೆ ಒಂದು ಕ್ಲಿಯರ್ ಮೆಸೇಜ್ ಅನ್ನು ಕೊಡಬೇಕು ಅಂತ ಇಂಗ್ಲಿಷ್ ಅಲ್ಲಿ ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವತ್ತು ಬಿಹಾರಿನ ಮಣ್ಣಿನಲ್ಲಿ ನಿಂತು ನಾನು ಇಡೀ ಜಗತ್ತಿಗೆ ಹೇಳ್ತಿದ್ದೀನಿ, ಪ್ರತಿಯೊಬ್ಬ ಭಯೋತ್ಪಾದಕ, ಅದರ ಬೆಂಬಲಿಗ ಮತ್ತೆ ಅವರ ಪಿತೂರಿಗಳನ್ನ ಭೂಮಿಯ ಪ್ರತಿಯೊಂದು ಮೂಲೆಯಲ್ಲಿ ಹುಡುಕಿ ಹುಡುಕಿ ಕೊನೆವರೆಗೂ ಹಿಂಬಾಲಿಸಿ ಅವರು ಊಹಿಸಲು ಸಹ ಸಾಧ್ಯವಾಗದಂತಹ ಶಿಕ್ಷೆಯನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿಂದ ಮತ್ತೆ ನಮ್ಮ ಸೈನ್ಯಕ್ಕೆ ಪೂರ್ತಿ ಹಕ್ಕನ್ನು ಕೊಟ್ಟು ಆದ ನಂತರ ಆಪರೇಷನ್ ಸಿಂಧೂರ್ ಅನ್ನೋ ಮಿಷನ್ ಅನ್ನ ಆಕ್ಟಿವೇಟ್ ಮಾಡಿ ಮೇ 6ರಂದು ಪಾಕಿಸ್ತಾನದ 9 ಟೆರರಿಸ್ಟ್ ಪೋಸ್ಟ್ಗಳನ್ನು ಧ್ವಂಸ ಮಾಡಿ 100ಕ್ಕೂ ಹೆಚ್ಚು ಅತಿ ದೊಡ್ಡ ಟೆರರಿಸ್ಟ್ಗಳ ಮಾರಣ ಹೋಮ ಮಾಡಿತು. ಇಷ್ಟು ವರ್ಷಗಳು ಮಾಡಿದ ಟೆರರಿಸ್ಟ್ ಫಂಡಿಂಗ್ ಎಲ್ಲ ಹಾಳಾಗಿ ಅವರ ಪ್ಲಾನ್ ಎಲ್ಲ ನಾಶ ಮಾಡಿತು ನಮ್ಮ ಭಾರತ. ಮತ್ತೆ 12 ಮೇ 2025ರಂದು 8 ಗಂಟೆಗೆ ಮೋದಿ ಅವರು 22 ನಿಮಿಷಗಳ ಕಾಲ ಅವರ ಭಾಷಣದಲ್ಲಿ ಕೆಲವೊಂದು ಮುಖ್ಯವಾದ ವಿಷಯಗಳನ್ನ ಮಾತನಾಡ್ತಾರೆ. ಅದೇನಪ್ಪಾ ಅಂದ್ರೆ, ಕಳೆದ ಕೆಲವು ದಿನಗಳಿಂದ ನಾವು ದೇಶದ ಶಕ್ತಿ ಮತ್ತೆ ಸಂಯಮವನ್ನ ನೋಡಿದೀವಿ. ಈಗ ಪ್ರತಿಯೊಬ್ಬ ಭಾರತೀಯನು ಸಹ ನಮ್ಮ ಆರ್ಮಿ, ಸೈಂಟಿಸ್ಟ್ ಮತ್ತೆ ಸೀಕ್ರೆಟ್ ಸರ್ವಿಸಸ್ ಟೀಮ್ ಅನ್ನ ಸೆಲ್ಯೂಟ್ ಮಾಡಬೇಕಾಗಿರುವಂತಹ ಸಮಯ ಬಂದಿದೆ. ಹಾಗೆ ಏಪ್ರಿಲ್ 22ರಂದು ಅಮಾಯಕ ಪ್ರವಾಸಿಗಳನ್ನ ಅವರ ಕುಟುಂಬದ ಮುಂದೆನೆ ಹತ್ಯೆ ಮಾಡಲಾಗಿತ್ತು. ಭಯೋತ್ಪಾದಕರು ಅಂದು ಮಾಡಿದ ಕ್ರೌರ್ಯ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತು. ಪೆಹಲ್ಗಾಮ್ ಅಟ್ಯಾಕ್ ಬಂದು ಈ ದೇಶದ ಚೈತನ್ಯವನ್ನ ಮುರಿಯುವಂತಹ ಪ್ರಯತ್ನವಾಗಿತ್ತು. ಇದು ಆದ ನಂತರ ನಮ್ಮ ಆರ್ಮಿಗೆ ಅವರ ಇಚ್ಛೆಯಂತೆ ಕಾರ್ಯಾಚರಣೆ ತಗೊಳ್ಳೋಕೆ ಪೂರ್ತಿ ಸ್ವಾತಂತ್ರ್ಯವನ್ನ ನೀಡಿದ್ವಿ. ಅದರ ಅನುಗುಣವಾಗಿ ಆಪರೇಷನ್ ಸಿಂಧೂರ್ ಅನ್ನೋದು ಬರೀ ಹೆಸರಲ್ಲ, ಇದು ರಾಷ್ಟ್ರದ ಭಾವನೆಗಳ ಸಂಕೇತ. ಇದರಲ್ಲಿ ನಮ್ಮ ಸೈನಿಕರು ಅಪಾರವಾದ ಧೈರ್ಯವನ್ನು ಸಾರಿದ್ದಾರೆ. ಅದರಿಂದ ನಾವು ಇಂದು ಯಶಸ್ಸನ್ನ ಕಂಡಿದ್ವಿ ಅಂತ ಹೇಳಿದ್ರು. ನಮ್ಮ ದೇಶ ಇಷ್ಟು ಬಲವಾದ ಹೆಜ್ಜೆ ಇಡುತ್ತೆ ಅಂತ ಭಯೋತ್ಪಾದಕರು ಊಹಿಸಿರಲ್ಲ. ಅಷ್ಟು ಚೆನ್ನಾಗಿ ನಮ್ಮ ಆರ್ಮ್ಡ್ ಫೋರ್ಸಸ್ ಕೆಲಸ ಮಾಡಿವೆ. ಬಹವಲ್ಪುರ್ ಮತ್ತೆ ಮುರಿಡ್ಕೆ ಅನ್ನೋ ಜಾಗಗಳು ಭಯೋತ್ಪಾದನೆಯ ವಿಶ್ವವಿದ್ಯಾಲಯಗಳಂತೆ. ಇಂದು ಅವನ್ನು ಹೊಡೆದು ವಿಶ್ವದ ಅತಿ ದೊಡ್ಡ ಟೆರರ್ ಹೆಡ್ ಕ್ವಾರ್ಟರ್ಸ್ ನ ಬೆಚ್ಚಿ ಬೀಳುವಂತೆ ಮಾಡಿದ್ದೇವೆ ಅಂತ ಹೇಳ್ತಾರೆ. ಭಯೋತ್ಪಾದನೆಯ ವಿರುದ್ಧ ಹೋರಾಡೋದು ಬಿಟ್ಟು ಪಾಕಿಸ್ತಾನ ಭಾರತದ ಸಾರ್ವಜನಿಕ ಸ್ಥಳಗಳು ಮತ್ತು ಮಿಲಿಟರಿ ಸೈಟ್ಗಳನ್ನ ಡ್ರೋನ್ಗಳ ಮೂಲಕ ಅಟ್ಯಾಕ್ ಮಾಡೋಕೆ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಅವರು ನಮ್ಮ ಬಾರ್ಡರ್ಗಳನ್ನ, ನಮ್ಮ ದೇಶವನ್ನ ಸುಲಭವಾಗಿ ಅಟ್ಯಾಕ್ ಮಾಡಬಹುದು ಅನ್ಕೊಂಡಿದ್ರು. ಆದ್ರೆ ಇವತ್ತು ನಮ್ಮ ದೇಶದ ಶಕ್ತಿ ಏನು ಅಂತ ಅವರಿಗೆ ಗೊತ್ತಾಗಿದೆ. ಇದೆಲ್ಲ ಆದ ನಂತರ ಅವರ DGMO ನಮ್ಮ DGMOಗೆ ಮೇ 10ನೇ ತಾರೀಕು ಕಾಲ್ ಮಾಡಿ ಇನ್ನು ಮುಂದೆ ಯಾವುದೇ ರೀತಿಯ ಸ್ಟ್ರೈಕ್ ಅನ್ನ ನಾವು ಮಾಡಲ್ಲ ಅಂತ ಹೇಳಿದ್ದನ್ನ ನಾವು ನಂಬಿ ಅಟ್ಯಾಕ್ ಅನ್ನ ರದ್ದು ಮಾಡಲು ಒಪ್ಪಂದಕ್ಕೆ ಬಂದಿದ್ವಿ. ಸದ್ಯಕ್ಕೆ ನಾವು ಈ ಕೆಲಸವನ್ನ ಶಾಂತಿಯುತ ಆಲೋಚನೆಯಿಂದ ನಿಲ್ಲಿಸಿದ್ವಿ ಅಷ್ಟೇ. ಆದ್ರೆ ನಮ್ಮ ಎಲ್ಲಾ ಮೂರು ತರಹದ ಸೇನೆಗಳಾದ ಆರ್ಮಿ, ನೇವಿ ಮತ್ತು ಏರ್ಫೋರ್ಸ್ ಸದಾ ಎಚ್ಚರವಾಗಿ ಇರುತ್ತವೆ. ಇನ್ನು ಮುಂದೆ ಆಪರೇಷನ್ ಸಿಂಧೂರ್ ಅನ್ನೋದು ಭಯೋತ್ಪಾದನೆಯ ತಡೆಯೋಕೆ ಹೊಸ ರೇಖೆಯಾಗಿ ಇರುತ್ತೆ ಅಂತ ಹೇಳ್ತಾರೆ. ಇದು ಆದ ನಂತರ ಇಸ್ಲಾಮಾಬಾದ್ಗೆ ಒಂದು ದಿಟ್ಟವಾದ ಸಂದೇಶ ಕೊಡೋಕೆ ಹೊರಡ್ತಾರೆ. ಭಾರತದ ಮೇಲೆ ದಾಳಿ ಮಾಡಿದ್ರೆ ನಾವು ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯೆ ನೀಡ್ತೀವಿ. ಯಾವುದೇ ನ್ಯೂಕ್ಲಿಯರ್ ಮಿಸೈಲ್ ಬೆದರಿಕೆಗೆ ಭಾರತ ಅಂಜುವುದಿಲ್ಲ.
ಭಯೋತ್ಪಾದಕರಾಗ್ಲಿ ಹಾಗೂ ಅದನ್ನ ಬೆಂಬಲಿಸ್ತಿರೋ ಸರ್ಕಾರಗಳಿಗಾಗ್ಲಿ ನಾವು ಯಾವುದೇ ರೀತಿಯ ವ್ಯತ್ಯಾಸ ನೋಡೋದಿಲ್ಲ. ಭಯೋತ್ಪಾದಕರ ಅಂತ್ಯಕ್ರಿಯೆ ಮಾಡಿದಾಗಲೇ ಇದರಲ್ಲಿ ಪಾಕಿಸ್ತಾನದ ಕೈವಾಡ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ನನ್ನ ದೇಶದ ಜನತೆಯನ್ನು ಕಾಪಾಡಲಿಕ್ಕೆ ನಾವು ಯಾವ ಹಂತಕ್ಕೂ ಸಹ ಹೋಗೋಕೆ ತಯಾರಿದ್ದೇವೆ ಅಂತ ಹೇಳ್ತಾರೆ. ಅದು ಅಲ್ದಿರ ಕೊನೆಯಲ್ಲಿ ಪಾಕಿಸ್ತಾನದ ಗೌರ್ಮೆಂಟ್ ಅನ್ನ ಕುರಿತು ಭಯೋತ್ಪಾದನೆ ಮತ್ತು ಮಾತುಕತೆ ಒಟ್ಟಿಗೆ ಹೋಗೋಕೆ ಸಾಧ್ಯವಿಲ್ಲ, ಭಯೋತ್ಪಾದನೆ ಮತ್ತು ವ್ಯಾಪಾರ ಒಟ್ಟಿಗೆ ಹೋಗೋಕೆ ಸಾಧ್ಯವಿಲ್ಲ, ನೀರು ಮತ್ತೆ ರಕ್ತ ಒಟ್ಟಿಗೆ ಹೋಗೋಕೆ ಸಾಧ್ಯವಿಲ್ಲ. ನಾವು ಎಂದಿಗಾದ್ರೂ ಪಾಕಿಸ್ತಾನದ ಜೊತೆ ಮಾತನಾಡಬೇಕು ಅಂದ್ರೆ ಅದು ಭಯೋತ್ಪಾದನೆ ನಿಲ್ಸೋ ಬಗ್ಗೆ ಮಾತ್ರ. ಇದಕ್ಕೆ ಮುಂಚೆ ಕೂಡ ನಾವು ಪಾಕಿಸ್ತಾನವನ್ನ ಯುದ್ಧದಲ್ಲಿ ಹಲವಾರು ಬಾರಿ ಸೋಲಿಸಿದ್ದೇವೆ. ಇಂದು ನಾವು ಹೊಸ ರೀತಿಯ ಯುದ್ಧಶಾಸ್ತ್ರವನ್ನ ಮತ್ತೆ ನಮ್ಮ ಪ್ರಾಬಲ್ಯವನ್ನ ತೋರಿಸಿದ್ವಿ. ಭಾರತದಲ್ಲೇ ತಯಾರಿ ಮಾಡೋ ಮಿಸೈಲ್ಗಳನ್ನು ಉಪಯೋಗ ಮಾಡೋ ಸಮಯ ಬಂದಿದೆ. ಅಕಸ್ಮಾತ್ ಪಾಕಿಸ್ತಾನ ಬದುಕೋಕೆ ಯೋಚನೆ ಮಾಡ್ತಾ ಇದ್ರೆ ಅದು ಭಯೋತ್ಪಾದನೆಯನ್ನ ಬೆಂಬಲಿಸೋದು ಈ ಕೂಡಲೇ ನಿಲ್ಲಿಸಬೇಕು. ಇದು ಭಯೋತ್ಪಾದನೆ ಮಾಡೋ ಸಮಯ ಅಲ್ಲ. ಇದೇ ರೀತಿ ಉಗ್ರರನ್ನ ಪೋಷಿಸೋ ಕೆಲಸ ಮಾಡಿದ್ರೆ ಯಾವತ್ತೋ ಒಂದು ದಿನ ಟೆರರಿಸ್ಟ್ಗಳ ಕೈಯಲ್ಲಿ ಅವರೇ ನಾಶ ಆಗೋ ಟೈಮ್ ಬರುತ್ತೆ. ನಮ್ಮ ಭಾರತ ದೇಶ ಈ ಸಮಯದಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಧೈರ್ಯಶಾಲಿಯಾಗಿ ಇರೋದು ಮುಖ್ಯ. ಹಾಗೆ ನಮ್ಮ ಶಕ್ತಿಯನ್ನು ತೋರಿಸೋದು ಕೂಡ ಅಷ್ಟೇ ಮುಖ್ಯ ಅಂತ ಮೋದಿ ಅವರು ಹೇಳಿದ್ರು. ಇದಿಷ್ಟು ರಾಜ್ಯವನ್ನ, ಭಯೋತ್ಪಾದನೆಯನ್ನ ಮತ್ತು ವಿಶ್ವಕ್ಕೆ ಮೋದಿ ಅವರು ಕೊಟ್ಟ ಸೂಚನೆ. ಇದೇ ರೀತಿ ಇನ್ನಿಷ್ಟು ವಿಷಯಗಳನ್ನ ತಿಳಿಯೋಕೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.